ನಮಸ್ಕಾರ, DEVARAJU SHIVAPURA YouTube ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದ ಮೂಲಕ ಒಬ್ಬ ಸರ್ಕಾರಿ ನೌಕರ ಸೇವೆಯನ್ನು ಸಲ್ಲಿಸಿ ನಿವೃತ್ತಿಯನ್ನು ಹೊಂದಿದ ನಂತರದಲ್ಲಿ ಇಲಾಖೆಯ ಕಡೆಯಿಂದ, ಸರ್ಕಾರದ ಕಡೆಯಿಂದ ಆ ವ್ಯಕ್ತಿಗೆ ಸಿಗ್ತಕ್ಕಂಥ ಹಲವಾರು ಸೌಲಭ್ಯಗಳಿದೆ. ಆ ಸೌಲಭ್ಯಗಳನ್ನು ಯಾವ ರೀತಿ ಕ್ಯಾಲ್ಕುಲೇಷನ್ ಮಾಡ್ತಕ್ಕಂಥದ್ದು, ನಿವೃತ್ತಿ ವೇತನ ಆಗಿರ್ಬೋದು, DCRG ಆಗಿರ್ಬೋದು, ಕಮ್ಯುಟೇಷನ್ ಆಗಿರ್ಬೋದು, ಕುಟುಂಬ ನಿವೃತ್ತಿ ವೇತನ ಆಗಿರ್ಬೋದು, ಇವುಗಳನ್ನು ಯಾವ ರೀತಿ ಕ್ಯಾಲ್ಕುಲೇಷನ್ ಮಾಡ್ತಕ್ಕಂಥದ್ದು, ನನಗೆ ಇಷ್ಟು ವರ್ಷ ಸರ್ವಿಸ್ ಆಗಿದೆ, ನನಗೆ ಎಷ್ಟು DCRG ಸಿಗ್ಬೋದು, ಕಮ್ಯುಟೇಷನ್ ಸಿಗ್ಬೋದು, ಅಥವಾ ಎಷ್ಟು ಪೆನ್ಷನ್ ಫಿಕ್ಸ್ ಆಗ್ಬೋದು, ಈ ರೀತಿಯ ಹತ್ತು ಹಲವು ಗೊಂದಲಗಳಿರ್ತವೆ. ಆ ಗೊಂದಲಗಳಿಗೆ ಒಂದು ಪರಿಹಾರವನ್ನು ನೀಡ್ತಕ್ಕಂಥ ಒಂದು ಪ್ರಾಮಾಣಿಕ ಪ್ರಯತ್ನವನ್ನು ಈ ವಿಡಿಯೋದ ಮೂಲಕ ಮಾಡ್ತಾ ಇದ್ದೇನೆ. ಸ್ನೇಹಿತರೆ, ಇಲ್ಲಿ ಒಂದು ಉದಾಹರಣೆ ತೆಗೆದುಕೊಂಡಿದ್ದೇವೆ. ಒಬ್ಬ ನೌಕರ ಅವರು ಎಷ್ಟು ವರ್ಷ ಸರ್ವಿಸ್ ಮಾಡಿದ್ದಾರೆ ಅಂದರೆ 34 ವರ್ಷ ಸರ್ವಿಸ್ ಮಾಡಿದ್ದಾರೆ ಅಂತ ಒಂದು ಉದಾಹರಣೆಗೆ ತೆಗೆದುಕೊಂಡಿರ್ತಕ್ಕಂಥದ್ದು. ಅದನ್ನು 34 ವರ್ಷವನ್ನು ಅರ್ಧ ವರ್ಷಗಳಿಗೆ ನಾವು ಕನ್ವರ್ಟ್ ಮಾಡ್ಕೊಂಡಾಗ 68 ವರ್ಷಗಳು ಬರ್ತವೆ. ಯಾಕೆ ಅಂದರೆ ಈ ನಿವೃತ್ತಿ ವೇತನವನ್ನು ಕ್ಯಾಲ್ಕುಲೇಷನ್ ಮಾಡಲಿಕ್ಕೆ ಬಳಸ್ತಕ್ಕಂಥದ್ದು ಫಾರ್ಮುಲಾ ಏನಿದೆ, ಕೊನೆಯ ತಿಂಗಳ ಮೂಲ ವೇತನ ಇಂಟು ಅರ್ಹತಾದಾಯಕ ಸೇವೆ, ಅದನ್ನು ಅರ್ಧ ವರ್ಷಗಳಲ್ಲಿ ಕೌಂಟ್ ಮಾಡ್ಕೊಂತೀವಿ, ಡಿವೈಡೆಡ್ ಬೈ 2 ಇಂಟು 60, 2 ಇಂಟು 60. ಸೊ ಇಲ್ಲಿ ನಾನು ತೆಗೆದುಕೊಂಡಿರ್ತಕ್ಕಂಥ ಉದಾಹರಣೆಯಲ್ಲಿ ಒಬ್ಬ ನೌಕರ 34 ವರ್ಷ ಸರ್ವೀಸನ್ನು ಮಾಡಿ ಅವರು ರಿಟೈರ್ಡ್ ಆಗಿದ್ದಾರೆ. ಅದನ್ನು ಅರ್ಧ ವರ್ಷಕ್ಕೆ ಮಾಡಿದಾಗ 68 ಆಗುತ್ತೆ. ನೋಡಿ, ಈ ಒಂದು ಫಾರ್ಮುಲಾದ ಪ್ರಕಾರ ನಾನೊಂದು ಉದಾಹರಣೆ ತೆಗೆದುಕೊಂಡಿದ್ದೆ. ಆ ನೌಕರ ರಿಟೈರ್ಡ್ ಆಗ್ತಕ್ಕಂಥ ಒಂದು ಸಂದರ್ಭದಲ್ಲಿ 70,900 ರೂಪಾಯಿ ಬೇಸಿಕ್ ಪೇಯನ್ನು, ಮೂಲ ವೇತನವನ್ನು ಪಡಿತಾ ಇದ್ರು. ಅದನ್ನು ಅಷ್ಟು 70,900 ರೂಪಾಯಿ ಮೂಲ ವೇತನ ಪಡೀತಿದ್ದಂಥ ಒಬ್ಬ ನೌಕರ ಎಷ್ಟು ಅವರಿಗೆ ನಿವೃತ್ತಿ ವೇತನ ಪೆನ್ಷನ್ ಫಿಕ್ಸ್ ಆಗುತ್ತೆ, ಬೇಸಿಕ್ ಎಷ್ಟು ಫಿಕ್ಸ್ ಆಗುತ್ತೆ ಅಂತಕ್ಕಂಥದ್ದು ನೋಡೋಣ. 70,900 ಕೊನೆಯ ತಿಂಗಳ ಮೂಲ ವೇತನ ಇಂಟು ಅರ್ಹತಾದಾಯಕ ಸೇವೆ ಅರ್ಧ ವರ್ಷಗಳಲ್ಲಿ ಗರಿಷ್ಠ 60 ಅಂತೇಳಿ ಹೇಳಿದ್ದಾರೆ. ಇದನ್ನು ನೀವು ಅರ್ಥ ಮಾಡ್ಕೊಳ್ಳಿ. ಇಲ್ಲಿ ನೋಡಿ, ಅವರು 34 ವರ್ಷ ಸರ್ವಿಸ್ ಮಾಡಿದರೆ ಅರ್ಧ ವರ್ಷಗಳಿಗೆ ಕನ್ವರ್ಟ್ ಮಾಡಿದಾಗ 68 ಬರುತ್ತೆ. ಆದರೆ ಇಲ್ಲಿ ನಾವು ಕನ್ಸಿಡರ್ ಮಾಡ್ತಕ್ಕಂಥದ್ದು ಗರಿಷ್ಠ 60 ವರ್ಷಗಳು. ಅಂದರೆ 30 ವರ್ಷ ಸರ್ವಿಸ್ ಮಾಡಿದರೆ 60 ಆಗತ್ತೆ. 30 ವರ್ಷದ ಮೇಲೆ ನೀವು ಎಷ್ಟೇ ವರ್ಷ ಸರ್ವಿಸ್ ಮಾಡಿದ್ರೂ ಕೂಡ ತೆಗೆದುಕೊಳ್ತಕ್ಕಂಥದ್ದು ಅರ್ಧ ವರ್ಷಗಳಲ್ಲಿ ಅಂದರೆ 60. 30ಕ್ಕಿಂತ ಕಡಿಮೆ ಮಾಡಿದರು, 25 ಮಾಡಿದರು, 25 ಎಲ್ಲ 50, ಅಥವಾ 27 ವರ್ಷ ಅಥವಾ 28 ಅಥವಾ 29 ವರ್ಷ ಮಾಡಿದಾಗ ಆ ಎಷ್ಟು ಸರ್ವಿಸ್ ಮಾಡಿರ್ತಾರೆ ಅದರ ಅರ್ಧ ವರ್ಷಗಳಲ್ಲಿ ಅಂದಾಗ ಅದರ ಅಷ್ಟನ್ನು ಮಾತ್ರ ತೆಗೆದುಕೊಳ್ತೀವಿ. 30 ವರ್ಷಕ್ಕಿಂತ ಹೆಚ್ಚಿಗೆ ಎಷ್ಟೇ ವರ್ಷ ಮಾಡಿದ್ರು ಕೂಡ ನಾವು 60ನ್ನು ತೆಗೆದುಕೊಳ್ತೀವಿ. ಸೊ ಕೊನೆ ತಿಂಗಳ ಮೂಲ ವೇತನ 70,900 ಇಂಟು ಗರಿಷ್ಠ, ಯಾಕೆಂದರೆ ಅವರು 30 ವರ್ಷಕ್ಕಿಂತ ಜಾಸ್ತಿ ಮಾಡಿದ್ದಾರೆ, 34 ವರ್ಷ ಮಾಡಿದ್ದಾರೆ. ಸೊ ಹಾಗಾಗಿ 68 ಆಗುತ್ತೆ, ನಾನು 60 ತೆಗೆದುಕೊಂಡಿದ್ದೆ, ಡಿವೈಡೆಡ್ ಬೈ 2 ಇಂಟು 60. ಇದನ್ನು ನಾವು ಸಿಂಪ್ಲಿಫಿಕೇಷನ್ ಮಾಡಿದಂಥ ಒಂದು ಸಂದರ್ಭದಲ್ಲಿ 35,450 ರೂಪಾಯಿ ಅವರಿಗೆ ಬೇಸಿಕ್ ಪೇ ಫಿಕ್ಸ್ ಆಗುತ್ತೆ. ಈ ಒಂದು 35,450 ರೂಪಾಯಿಗೆ ಆ ಪ್ರಸ್ತುತ DA ಏನಿರುತ್ತೆ ಅದನ್ನು ಸೇರಿಸಿ ಕೊಡ್ತಾರೆ. ಆದರೆ ಅವ್ರದ್ದು ಫಿಕ್ಸ್ ಆಗ್ತಕ್ಕಂಥದ್ದು 35,450 ರೂಪಾಯಿ. ಅರ್ಥ ಆಗ್ತಿದೆಯಾ? ಒಬ್ಬ ಯಾವ ನೌಕರ 30 ವರ್ಷಕ್ಕಿಂತ ಹೆಚ್ಚಿಗೆ ಸರ್ವೀಸನ್ನು ಮಾಡಿ ಆ ಕೊನೆಯ ತಿಂಗಳಲ್ಲಿ 70,900 ರೂಪಾಯಿ ಮೂಲ ವೇತನ ಇತ್ತು ಅಂಥವ್ರಿಗೆ ಇಷ್ಟು ಸಿಗುತ್ತೆ ಅಂತ ಅರ್ಥ. ಈಗ ಯಾರು ನೌಕರು ನೋಡ್ತಾ ಇದ್ದೀರಿ, ನಿಮ್ಮದು ಕೊನೆಯ ತಿಂಗಳ ಮೂಲ ವೇತನ ಏನಿದೆ ಅದನ್ನು ಇಲ್ಲಿ ಬರ್ಕೊಳ್ಳಿ. ನಿಮ್ಮದು ಸರ್ವೀಸ್ ಎಷ್ಟಾಗಿದೆ, 30 ವರ್ಷಕ್ಕಿಂತ ಹೆಚ್ಚಿಗೆ ಆಗಿತ್ತು ಅಂದರೆ 60 ಅಂತ ಬರ್ಕೊಳ್ಳಿ, ಅಥವಾ 30 ವರ್ಷಕ್ಕಿಂತ ಕಡಿಮೆ ಆಗಿತ್ತು 25 ವರ್ಷ ಆಗಿತ್ತು ಅಂದರೆ 25 50 ಆಗುತ್ತೆ, ಅಥವಾ 26 ಆಗಿದ್ದರೆ 26 52 ಆಗುತ್ತೆ, ಅಥವಾ 27 ಆಗಿದ್ದರೆ 54 ಆಗುತ್ತೆ. ಈ ರೀತಿ ಎಷ್ಟೇ ಆಗಿರುತ್ತೆ ಅದನ್ನು ಇಲ್ಲಿ ಬರ್ಕೊಂಡು ಸೇಮ್ 2 ಇಂಟು 60 ಹಾಕ್ಕೊಂಡು ಸಿಂಪ್ಲಿಫಿಕೇಷನ್ ಮಾಡಿದರೆ ನಿಮ್ಗೆ ಎಷ್ಟು ಬೇಸಿಕ್ ಪೇ ಫಿಕ್ಸ್ ಆಗುತ್ತೆ ಪೆನ್ಷನ್ದು ಅಂತಕ್ಕಂಥದ್ದು ಸಿಗುತ್ತೆ. ಇಷ್ಟು ಈಗ ಯಾರು 70,900 ರೂಪಾಯಿ ಪಡಿತದ ಮೂಲ ವೇತನ ಪಡೆದ ನೌಕರಂದು 35,450 ರೂಪಾಯಿ ಫಿಕ್ಸ್ ಆಗುತ್ತೆ ಅವ್ರದ್ದು. ಸೊ ಇಲ್ಲಿ ತಿಳ್ಕೊಳ್ಳಿ, ಕನಿಷ್ಠ ನಿವೃತ್ತಿ ವೇತನ 7ನೇ ವೇತನ ಆಯೋಗದ ಪ್ರಕಾರ ಕನಿಷ್ಠ ನಿವೃತ್ತಿ ವೇತನ 13,500, ಗರಿಷ್ಠ 1,20,000 ರೂಪಾಯಿ. ಇದರ ಅರ್ಥ ಏನಪ್ಪ ಅಂತಂದರೆ, ನಾವಿಲ್ಲಿ ಕ್ಯಾಲ್ಕುಲೇಷನ್ ಮಾಡ್ತಕ್ಕಂಥ ಒಂದು ಸಂದರ್ಭದಲ್ಲಿ ಯಾವುದೋ ಒಬ್ಬ ನೌಕರ ತುಂಬ ಕಡಿಮೆ ಸರ್ವಿಸನ್ನು ಮಾಡಿರ್ತಾರೆ, ಕಡಿಮೆ ಬೇಸಿಕ್ ಪೇ ಇರುತ್ತೆ, ಅವ್ರದ್ದೇನೋ 12,000 ರೂಪಾಯಿ ಬಂತು ಅಂತ ತಿಳ್ಕೊಳ್ಳಿ. ಹಂಗಂತ ಅವ್ರಿಗೆ 12,000 ರೂಪಾಯಿ ಇದನ್ನು ಪೆನ್ಷನ್ ನಿವೃತ್ತಿ ವೇತನವನ್ನು ಫಿಕ್ಸ್ ಮಾಡೋದಿಲ್ಲ. ಅವ್ರಿಗೆ ಕನಿಷ್ಠ 13,500 ರೂಪಾಯಿ, 13,500 ರೂಪಾಯಿಗಿಂತ ಕಡಿಮೆ ಎಷ್ಟೇ ಬರಲಿ ಅವರಿಗೆ ಮಿನಿಮಮ್ 13,500 ರೂಪಾಯಿನ ನಿವೃತ್ತಿ ವೇತನ ಅಂತೇಳಿ ಫಿಕ್ಸ್ ಮಾಡಲಾಗತ್ತೆ. ಗರಿಷ್ಠ ನಿವೃತ್ತಿ ವೇತನ ಇದೇ ಫಾರ್ಮುಲಾ ಹಾಕ್ಕೊಂಡು ನಾವು ಕ್ಯಾಲ್ಕುಲೇಷನ್ ಮಾಡಿದಂಥ ಸಂದರ್ಭದಲ್ಲಿ ಅವ್ರದ್ದು ನಿವೃತ್ತಿ ವೇತನ 1,25,000, 30,000, 40,000, 1,50,000 ಬಂತು ಅಂತ ತಿಳ್ಕೊಳ್ಳಿ. ಅಷ್ಟೆಲ್ಲ ಕೊಡ್ಲಿಕ್ಕೆ ಬರೋದಿಲ್ಲ. ಗರಿಷ್ಠ ಅಂದರೆ ಹೈಯೆಸ್ಟ್ ಅಂದರೆ 1,20,000 ರೂಪಾಯಿ ಅವರಿಗೆ ಪೆನ್ಷನನ್ನು ಫಿಕ್ಸ್ ಮಾಡಲಾಗುತ್ತೆ. ಇದು 7ನೇ ವೇತನ ಆಯೋಗದ ವರದಿ ಅನುಸಾರ ಕನಿಷ್ಠ 13,500, ಗರಿಷ್ಠ 1,20,000. ಮುಂದಿನದು ಯಾವುದಪ್ಪ ಅಂದರೆ DCRG, death cum retirement gratuity ಅಂತೇಳಿ. ಇದನ್ನು ಕ್ಯಾಲ್ಕುಲೇಷನ್ ಮಾಡಲಿಕ್ಕೆ ಇರ್ತಕ್ಕಂಥ ಒಂದು ಫಾರ್ಮುಲಾ ತಾವು ಗಮನಿಸ್ತಾ ಇದ್ದೀರಿ. ಕೊನೆಯ ತಿಂಗಳ ಮೂಲ ವೇತನ, ಕೊನೆಯ ತಿಂಗಳ ಮೂಲ ವೇತನ ಇಂಟು ಅರ್ಹತಾದಾಯಕ ಸೇವೆ ವರ್ಷಗಳಲ್ಲಿ. ನಾವು ನಿವೃತ್ತಿ ವೇತನ ಕ್ಯಾಲ್ಕುಲೇಷನ್ ಮಾಡ್ಬೇಕಾದ್ರೆ ಅರ್ಧ ವರ್ಷಗಳಲ್ಲಿ ನಾವು ತೆಗೆದುಕೊಳ್ತದ್ದು, ಇಲ್ಲಿ ವರ್ಷಗಳಲ್ಲಿ ತೆಗೆದುಕೊಳ್ತೀವಿ, ಡಿವೈಡೆಡ್ ಬೈ 2. ಸೊ ಈಗ ನೋಡಿ, ಇಲ್ಲಿ ನೋಡಿ 70,900 ರೂಪಾಯಿ. ನಾನೇನು ಉದಾಹರಣೆಯನ್ನು ತೆಗೆದುಕೊಂಡಿದ್ದೀನಿ, ಆ ನೌಕರರ ಕೊನೆಯ ತಿಂಗಳ ಮೂಲ ವೇತನ 70,900 ಇಂಟು 33 ಗರಿಷ್ಠ. ನಾನು ತೆಗೆದುಕೊಂಡಂಥ ಉದಾಹರಣೆ ಏನಿದೆ ಇಲ್ಲಿ, ಉದಾಹರಣೆಯಲ್ಲಿ ಈ ನೌಕರರು 34 ವರ್ಷ ಸರ್ವಿಸ್ ಮಾಡಿದ್ದಾರೆ. ನಾನು ಉದಾಹರಣೆ ತೆಗೆದು 34 ವರ್ಷ. ಮತ್ತು ನೀವಿಲ್ಲಿ 33 ವರ್ಷ ಅಂತ ಹಾಕ್ಕೊಂಡಿದ್ದೀರಲ್ಲ ಸರ್ ಅಂತ ನೀವು ಕೇಳಬಹುದು. ಅದಕ್ಕೆ ಇರ್ತಕ್ಕಂಥದ್ದು ಗರಿಷ್ಠ 33 ವರ್ಷ. 33 ವರ್ಷಕ್ಕಿಂತ ಎಷ್ಟು 34 ಮಾಡು, 35 ಮಾಡು, 40 ವರ್ಷನೇ ಮಾಡಲಿ, ಆದರೆ ಇಲ್ಲಿ ತೆಗೆದುಕೊಳ್ತಕ್ಕಂಥದ್ದು 33 ವರ್ಷ. 33 ವರ್ಷಕ್ಕಿಂತ ಏನಾರ ಕಡಿಮೆ ಆಗಿದರೆ, 32 ವರ್ಷ ಆಗಿದೆ, 30 ಆಗಿದೆ ನಂದು ಅಂದಂಥ ಸಂದರ್ಭದಲ್ಲಿ ಮಾತ್ರ ನಾವು ಇದನ್ನು 32 ಆಗಿದ್ರೆ 32 ವರ್ಷ ಅಂತ ಹಾಕ್ತೀವಿ, 31 ಆಗಿದ್ರೆ 31 ಹಾಕ್ತೀವಿ, 30 ಆಗಿದ್ರೆ 30 ಹಾಕ್ತೀವಿ. 33ಕ್ಕಿಂತ ಎಷ್ಟಾಗಿ ಆಗಿದ್ರೂ ಕೂಡ 33 ಡಿವೈಡೆಡ್ ಬೈ 2. ಇದನ್ನು ನಾವು ಸರಳ ರೂಪಕ್ಕೆ ತಂದಂಥ ಒಂದು ಸಂದರ್ಭದಲ್ಲಿ ನಮಗೆ ಬರ್ತಕ್ಕಂಥ ಒಂದು ಆನ್ಸರ್ ಎಷ್ಟು? ಯಾರು 70,900 ರೂಪಾಯಿ ಮೂಲ ವೇತನ ಹೊಂದಿರತಕ್ಕಂಥ ಒಬ್ಬ ನೌಕರ 33 ವರ್ಷಕ್ಕಿಂತ ಹೆಚ್ಚಿಗೆ ಸರ್ವಿಸ್ ಮಾಡಿರ್ತಕ್ಕಂಥವ್ರದ್ದು 11,69,850 ರೂಪಾಯಿ ಅವರಿಗೆ DCRG ಬರುತ್ತೆ. ಗರಿಷ್ಠ 20 ಲಕ್ಷ. ನಾವು ಈ DCRGನೂ ಅಷ್ಟೇ, ನಾವು ಬೇಸಿಕ್ ರಿಟೈರ್ಡ್ ಆಗ್ತಕ್ಕಂಥ ಸಂದರ್ಭದಲ್ಲಿ ತುಂಬ ಜಾಸ್ತಿ ಇತ್ತು, ಅವ್ರದ್ದು 1.5 ಲಕ್ಷ 2 ಲಕ್ಷ ಬೇಸಿಕ್ ಇತ್ತು ಅಂತ ತಿಳ್ಕೊಳ್ಳಿ. ಅದನ್ನು ಕ್ಯಾಲ್ಕುಲೇಷನ್ ಮಾಡಿದಾಗ 20 ಲಕ್ಷಕ್ಕಿಂತ ಜಾಸ್ತಿ DCRG ಬಂತು ಅಂತ ತಿಳ್ಕೊಳ್ಳಿ. ಆದರೂ ಅವ್ರದ್ದು ಎಷ್ಟೇ ಬಂದರೂ ಕೂಡ 7ನೇ ವೇತನ ಆಯೋಗದ ಪ್ರಕಾರ ಗರಿಷ್ಠ 20 ಲಕ್ಷ ರೂಪಾಯಿಗಳನ್ನು ಮಾತ್ರ DCRGನ ಅವರಿಗೆ ಮಂಜೂರು ಮಾಡಲಿಕ್ಕೆ ಅವಕಾಶ ಇರತಕ್ಕಂಥದ್ದು. ಸೊ ನೋಡಿ, ಕೊನೆಯ ತಿಂಗಳ ಮೂಲ ವೇತನ ಇಂಟು ಅರ್ಹತಾದಾಯಕ ಸೇವೆ, ಅದು ಎಷ್ಟು ಗರಿಷ್ಠ 33 ವರ್ಷ. 33ಕ್ಕಿಂತ ಎಷ್ಟೇ ಮಾಡಿದರೂ ಕೂಡ 33ನೇ ಹಾಕಬೇಕು. 33ಕ್ಕಿಂತ ಕಡಿಮೆ ಆಗಿದ್ದರೆ ಅದು ಎಷ್ಟು ವರ್ಷ ಮಾಡಿದ್ದಾರೆ, 32 ವರ್ಷ ಮಾಡಿದರೆ 32, 31 31 ಹಾಕಬೇಕು. 20 ಲಕ್ಷಕ್ಕಿಂತ ಮೇಲೆ ಎಷ್ಟೇ ಹೋದರೂ ಕೂಡ ಅವರಿಗೆ 20 ಲಕ್ಷ ಅಂತ ತಿಳಿದುಕೊಳ್ಬೇಕು. ಇನ್ನು ನೆಕ್ಸ್ಟು ಸಿಗ್ತಕ್ಕಂಥ ಮತ್ತೊಂದು ಸೌಲಭ್ಯ ಕಮ್ಯುಟೇಷನ್. ಕಮ್ಯುಟೇಷನ್ ಕಂಡುಹಿಡಿಯೋದಕ್ಕೆ ಬಳಸ್ತಕ್ಕಂಥ ಸೂತ್ರ ಏನಿದೆ? ನಿವೃತ್ತಿ ವೇತನ ಇಂಟು 12 ಇಂಟು ಪರಿವರ್ತಿತ ಮೌಲ್ಯ ಡಿವೈಡೆಡ್ ಬೈ 3 ಅಂತೇಳಿ. ಇದನ್ನು ನೋಡೋಣ ಯಾವ ರೀತಿ ಮಾಡೋದು. ನಿವೃತ್ತಿ ವೇತನ ನೋಡಿ, ಈ ನೌಕರ ನಾನಿಲ್ಲಿ ಏನು ಉದಾಹರಣೆ ತೆಗೆದುಕೊಂಡಿದ್ದೀನಿ, ಆ ನೌಕರ ಒಂದು ನಿವೃತ್ತಿ ವೇತನ ಎಷ್ಟು? 35,450 ರೂಪಾಯಿ. ಇದೇ ಉದಾಹರಣೆಯನ್ನೇ ನಾನು ಪೂರ್ತಿ ಮುಂದುವರಿಸ್ತಾ ಹೋಗ್ತೀನಿ. 35,450 ರೂಪಾಯಿ ನಿವೃತ್ತಿ ವೇತನ ಇಂಟು 12 ಪರಿವರ್ತಿತ ಮೌಲ್ಯ 9.81. ಯಾರು ವಯೋನಿವೃತ್ತಿಯನ್ನು ಹೊಂದಿರ್ತಾರೆ ಅಂಥವ್ರಿಗೆಲ್ಲರಿಗೂ ಕೂಡ ಪರಿವರ್ತಿತ ಮೌಲ್ಯ 9.81 ಬರುತ್ತೆ, ಡಿವೈಡೆಡ್ ಬೈ 3. ಇದನ್ನು ಕೂಡ ನಾವು ಸರಳ ರೂಪಕ್ಕೆ ತಂದಂಥ ಒಂದು ಸಂದರ್ಭದಲ್ಲಿ ಬರ್ತಕ್ಕಂಥದ್ದು 13,91,058 ರೂಪಾಯಿ. ಇದು ಒಂದು ರೀತಿಯ ನೌಕರರಿಗೆ ಸಾಲದ ರೀತಿಯಲ್ಲಿ ಕಮ್ಯುಟೇಷನ್. 15 ವರ್ಷಗಳು ಇದನ್ನು, 15 ವರ್ಷಗಳಂದರೆ ಹತ್ತತ್ರ 180 ತಿಂಗಳಲ್ಲಿ ಅದನ್ನು ವಾಪಸ್ ಸರ್ಕಾರಕ್ಕೆ ಕಟ್ಟಬೇಕಾಗತ್ತೆ ಕಮ್ಯುಟೇಷನ್. ನೆಕ್ಸ್ಟು ಕುಟುಂಬ ನಿವೃತ್ತಿ ವೇತನ. ಏನೋ ನೌಕರರು ಸೇವೆಯನ್ನು ಸಲ್ಲಿಸ್ತಿರ್ತಾರೆ, ರಿಟೈರ್ಡ್ ಆಗ್ತಾರೆ. ರಿಟೈರ್ಡ್ ಆದ ನಂತರದಲ್ಲಿ ಒಂದು ವೇಳೆ ಅವರ ಅಕಾಲಿಕ ಮರಣವನ್ನು ಹೊಂದಿದಂಥ ಸಂದರ್ಭದಲ್ಲಿ ಅವರ ಸಂಗಾತಿಗಳಿಗೆ ನೀಡ್ತಕ್ಕಂಥ ಒಂದು ನಿವೃತ್ತಿ ವೇತನ ಅಂದರೆ ನಾವು ಕುಟುಂಬ ನಿವೃತ್ತಿ ವೇತನ ಅಂತೇಳಿ ಕರಿತೀವಿ. ಆ ಕುಟುಂಬ ನಿವೃತ್ತಿ ವೇತನಕ್ಕೆ ಕಂಡುಹಿಡಿಯೋದಕ್ಕೆ ಅಂದರೆ ಏನು, ಕೊನೆಯ ತಿಂಗಳ ಮೂಲ ವೇತನದ 30% ಅಂತೇಳಿ ಕರಿತೀವಿ. ಕೊನೆಯ ತಿಂಗಳ ಮೂಲ ವೇತನ ಎಷ್ಟು? 70,900 ರೂಪಾಯಿ ಇಂಟು 30 ಡಿವೈಡೆಡ್ ಬೈ 100. ಸೊ ಇದು ನೋಡಿ, ಕೊನೆಯ ತಿಂಗಳ ಮೂಲ ವೇತನ 70,900 ರೂಪಾಯಿಯನ್ನು ಪಡೀತಾ ಇದ್ದರು ನಾನು ತೆಗೆದುಕೊಂಡಂಥ ಉದಾಹರಣೆಯಲ್ಲಿ, ಇಂಟು 30 ಡಿವೈಡೆಡ್ ಬೈ 100. ಇದನ್ನು ನಾವು ಕ್ಯಾಲ್ಕುಲೇಷನ್ ಮಾಡಿದಂಥ ಒಂದು ಸಂದರ್ಭದಲ್ಲಿ ನಮಗೆ ಬರ್ತಕ್ಕಂಥ ಆನ್ಸರ್ 21,270. ನೋಡಿ, ಇಲ್ಲಿಯೂ ಕೂಡ ಅಷ್ಟೇ, ಕುಟುಂಬ ನಿವೃತ್ತಿ ವೇತನ ಕೂಡ ಕನಿಷ್ಠ 13,500 ರೂಪಾಯಿಗೆ ಫಿಕ್ಸ್ ಮಾಡ್ತಾರೆ. ಕುಟುಂಬ ನಿವೃತ್ತಿ ವೇತನ 13,000 ಈ ರೀತಿ ಏನು ಅವರ ಮೂಲ ವೇತನದ 30% ಅಂದಾಗ 13,500ಕ್ಕಿಂತ ಕಡಿಮೆ ಬಂದರೂ ಕೂಡ 13,500 ರೂಪಾಯಿ ಕನಿಷ್ಠ ಅದನ್ನು ಫಿಕ್ಸ್ ಮಾಡ್ತಾರೆ. ಗರಿಷ್ಠ 80,400 ರೂಪಾಯಿ. ಅಂದರೆ ಕುಟುಂಬ ನಿವೃತ್ತಿ ವೇತನವನ್ನು ಕ್ಯಾಲ್ಕುಲೇಷನ್ ಮಾಡ್ತಕ್ಕಂಥ ಸಂದರ್ಭದಲ್ಲಿ 80,400ಕ್ಕಿಂತ ಎಷ್ಟೇ ಬಂದರೂ ಕೂಡ 80,400 ರೂಪಾಯಿಯನ್ನೇ ಫಿಕ್ಸ್ ಮಾಡ್ತಾರೆ. ಇದು ಗರಿಷ್ಠ ಕುಟುಂಬ ನಿವೃತ್ತಿ ವೇತನ. ಇದಿಷ್ಟು ವಿಚಾರಗಳು ಒಬ್ಬ ಸರ್ಕಾರಿ ನೌಕರ ನಿವೃತ್ತಿಯಾದ ನಂತರದಲ್ಲಿ ದೊರೆತಕ್ಕಂಥ ಸೌಲಭ್ಯಗಳು, ಅವುಗಳನ್ನ ಯಾವ ರೀತಿ ಕ್ಯಾಲ್ಕುಲೇಷನ್ ಮಾಡ್ತಕ್ಕಂಥದ್ದು ಅಂತಕ್ಕಂಥದ್ದನ್ನು ತಿಳಿಸ್ತಕ್ಕಂಥ ಒಂದು ಪ್ರಯತ್ನವನ್ನು ಮಾಡಿದ್ದೀನಿ. ಇದಕ್ಕೆ ಸಂಬಂಧಪಟ್ಟಂಥ ನಿಮಗೆ ಯಾವ್ದಾದ್ರು ಕೂಡ ಡೌಟ್ಸ್ಗಳಿದ್ದರೆ ಅಥವಾ ಇನ್ನೊಂದಿಷ್ಟು ಏನಾದ್ರು ಸಲಹೆ, ಸೂಚನೆ, ಮಾರ್ಗದರ್ಶನಗಳು ನೀಡೋದು ಏನಾದ್ರು ಇದ್ದರೆ ತಾವು ಕಾಮೆಂಟ್ ಮಾಡ್ಬೋದು. ಮತ್ತು ಇದುವರೆಗೂ ಕೂಡ ಯಾರು DEVARAJU SHIVAPURA YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲೋ ಅವರೆಲ್ಲರೂ ಕೂಡ ಸಬ್ಸ್ಕ್ರೈಬ್ ಆಗಿ ಈ ಎಜುಕೇಷನಲ್ ವಿಡಿಯೋಸ್ಗಳ ಸರಣಿಗಳು ಮುಂದುವರಿತಾ ಇರ್ತವೆ. ಧನ್ಯವಾದಗಳು.